ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಸಂಯುಕ್ತಾಶ್ರಯದಲ್ಲಿ ಜೀವದಾನ ಅಭಿಯಾನ ಪ್ರಯುಕ್ತ ಗಾಯನ ಸ್ಪರ್ಧೆಗಾಗಿ. ಶೀರ್ಷಿಕೆ: ದೇಹದಾನ. ಮನುಷ್ಯ ಜನ್ಮ ಭೂಮಿಗಿಳಿದು ಹಲವು ರೂಪ ತಾಳಿತು. ಮನುಷ್ಯ ಜನ್ಮ ಭೂಮಿಗಿಳಿದು ಹಲವು ರೂಪ ತಾಳಿತು. ತಂದೆ ತಾಯಿ ಮಡದಿ ಮಕ್ಕಳು ನಾನು ನನ್ನದು ಎಂದಿತು. ತಂದೆ ತಾಯಿ ಮಡದಿ ಮಕ್ಕಳು ನಾನು ನನ್ನದು ಎಂದಿತು. ಶ್ರೇಷ್ಠ ಜೀವರಾಶಿಯು ಮಾನವ ದೇಹದ ನಕಾಶೆಯು. ಶ್ರೇಷ್ಠ ಜೀವರಾಶಿಯು ಮಾನವ ದೇಹದ ನಕಾಶೆಯು. ಸೃಷ್ಟಿಯಲ್ಲಿ ಬೆಳೆದ ಅದ್ಭುತ ಇದನ್ನು ದಾನವ ಮಾಡಿಸು. ಸೃಷ್ಟಿಯಲ್ಲಿ ಪಡೆದ ಅದ್ಭುತ ಇದನ್ನು ದಾನವ ಮಾಡಿಸು. ಮರ ಮರಳಿ ಗೂಡಿಗೆ ಸೇರಿಸು, ಮರ ಮರಳಿ ಗೂಡಿಗೆ ಸೇರಿಸು. ದೇಹದ ಹಲವು ಭಾಗವಮ್ಮ ದಾನ ಮಾಡಿ ನೀಡು ಜನ್ಮ. ದೇಹದ ಹಲವು ಭಾಗವಮ್ಮ ದಾನ ಮಾಡಿ ನೀಡು ಜನ್ಮ. ಅಳಿಸಿ ಹೋಗುವ ಈ ಜನ್ಮ ಉಳಿಸಿ ಪಾವನ ಮಾಡಮ್ಮ. ಭೂಮಿ ತಾಯಿಯ ಋಣ ತೀರಿಸಮ್ಮ, ಭೂಮಿ ತಾಯಿಯ ಋಣ ತೀರಿಸಮ್ಮ. ದಾನ ಧರ್ಮವ ಮಾಡು ನೀ, ಅಳಿದ ಮೇಲೆ ಉಳಿಯುವ ನೀ. ದಾನ ಧರ್ಮವ ಮಾಡು ನೀ, ಅಳಿದ ಮೇಲೆ ಉಳಿಯುವ ನೀ. ದೇಹಾಂಗ ದಾನವ ಮಾಡಿ ನೀನು, ನಿಸ್ವಾರ್ಥ ಸೇವೆಯ ನೀಡು ನೀನು. ದೇಹಾಂಗ ದಾನವ ಮಾಡಿ ನೀನು, ನಿಸ್ವಾರ್ಥ ಸೇವೆಯ ನೀಡು ನೀನು. ಜಗಕ್ಕೆ ಇದನು ಸಾರು ನೀನು, ಜಗಕ್ಕೆ ಇದನು ಸಾರು ನೀನು. ಮನುಷ್ಯ ಜನ್ಮ ಭೂಮಿಗಿಳಿದು ಹಲವು ರೂಪ ತಾಳಿತು, ಹಲವು ರೂಪ ತಾಳಿತು. ಧನ್ಯವಾದಗಳು.